Hello guys, welcome back to our channel. So ತುಂಬ ಸೆಂಟ್ರಲ್ಲಿ ಒಂದು ದಿವಸ ವೀಡಿಯೋ ಮಾಡೋಕ್ಕಾಗಿಲ್ಲ, ಸೊ ಸಾರಿ ಎಲ್ಲರಿಗೂ. ಪಟ್ಟಾಗಳು ಹೊಸ ಹೊಸದು ಎತ್ಕೊಂಡ್ಬಂದಿದ್ದೆ, ಚೋರಿಗೆ ಹಾಕಿದ್ದೆ. ಸೊ ಹತ್ರ ಹತ್ರ ಒಂದು ನಾಲ್ಕು ದಿವಸ, ಒಂದು ಮೂರು ದಿವಸ ಏನೋ ಹಾಕಿದ್ದೀನಿ ಚೋರಿಗೆ. ಸೊ ಡೇಟಾಗಿ ಆರಿಸ್ಬೇಕು, ಅದರಲ್ಲಿ ಒಂದು ಆರ್ಸ್ ಒಂದು ಅಥವಾ ಎರಡು ಆರಿಸ್ತೀನಿ ಮಕ್ಷಿ, ಆಮೇಲೆ ಮಕ್ಷಿ ತ್ರೇವಾಲು, ಇನ್ನೊಂದು ಮಕ್ಷಿ ಡೂಮಾ. ಅದು ಬಂದ್ಬಿಟ್ಟು ಸ್ವಲ್ಪ ಗಾಬ್ ಜಾಸ್ತಿ, ಅದಕ್ಕೆ ಆರ್ಸೋದು ಬೇಡ ಅಂತ ಹೇಳ್ಬಿಟ್ಟಿದ್ದೀರಿ. ಇವಾಗ ಬೂರಿ ಪಟ್ಟ ಬಂದ್ಬಿಟ್ಟು ನಿನ್ನೆ ಕೂಡ ಒಂದು ಮೂವತ್ತೈದು ನಿಮಿಷ ಅದು ಆ ಥರ ಹತ್ರ ಆರ್ತೈತೆ, ಅದು ಆರ್ಸೋಣ ಇವತ್ತು. ಸೊ ಮಿಕ್ಕಿದ ಪಟ್ಟಗಳು ಲೈಟಾಗಿ ಶೀಕಲಾಗಿರೋ ಪಟ್ಟಗಳನ್ನೆಲ್ಲ ಸಿಸರ್ ಮಾಡಿ ಇಟ್ಕೊಂಡಿದ್ದೀವಿ, ಯಾಕಂದ್ರೆ ರೇಗ್ದಾರದಲ್ಲಿ ಬಂದಿರೋದೆಲ್ಲ ಸ್ವಲ್ಪ ಬೇಕಾಗುತ್ತೆ, ಆ ಲೈನ್ಗಳು ಯಾವುದು ಇಲ್ಲ ಮನೆಯಲ್ಲಿ. ಸೊ ಅದನ್ನ ಇಟ್ಕೊಂಡಿದ್ದೀರಿ, ಮತ್ತೆ ಎಲ್ಲ ಸೆಟ್ ಮಾಡಿ ಚಿತ್ರ ಎಲ್ಲ ಸೆಟ್ ಮಾಡಿದ್ದೀರಿ. ಮತ್ತೆ ಅದನ್ನ ಅಕ್ಕಿಗಳು ಆರಿಸ್ಬಿಟ್ಟು ತುಂಬಾ ಜನ ಕೇಳಿದ್ದೀನಿ ಅಂತ ಹೇಳಿದ್ರೆ, ಆ, ಈ ಗಂಡು ಆಮೇಲೆ ಹೆಣ್ಣನ್ನ ಹೆಂಗ್ ಕಂಡುಹಿಡಿಯೋದು ಪಾರಿಲಾಗ್ಲಿ ಪಾರಿವಾಳಗ್ಲಿಲ್ಲ ಅಂತ. ಸೊ ಅದ್ರದ್ದು ಮಾಡೋಣ ವಿಡಿಯೋ, ಅದು ಅದು ಈ ವಿಡಿಯೋದಲ್ಲೇ ಕವರ್ ಮಾಡ್ತೀನಿ ನಾನು, ಸರಿನಾ? ಪಾರಿಲ ಗಂಡ ಹೆಣ್ಣ ಅಂತ ಹೆಂಗ್ ಕಂಡುಹಿಡಿಯೋದು ಅಂತ ಹೇಳ್ಬಿಟ್ಟು ನಾನು ಇದರಲ್ಲೇ ನಿಮ್ಗೆ ಇದು ಮಾಡ್ತೀನಿ. ಸೊ ಲಾಸ್ಟ್ ಗಂಟೆ ವಿಡಿಯೋ ನೋಡಿ, ಮತ್ತೆ ನಿಮ್ಮ ಸಪೋರ್ಟಿಂದ ನನಗೆ ತುಂಬಾ ಇದು ಸಿಗ್ತಾ ಇದೆ, ಲವ್ ಅಂಡ್ ಇದು ಸಿಗ್ತಾ ಇದೆ. ಸೊ ಡೈರೆಕ್ಟಾಗಿ ವಿಡಿಯೋ ಜಾಸ್ತಿ ಮಾತಾಡಿದ್ರೆ ಡೈರೆಕ್ಟಾಗಿ ವಿಡಿಯೋ ಒಳಗಡೆ ಹೋಗ್ಬೇಡ, ಬನ್ನಿ ಗೈಸ್. ಸೊ ಅನಿಲ್ ಹುಡುಗ ಕೊಟ್ಟು ಕಳ್ಸಿದ್ದೀನಿ ಮೇಲೆ ಎತ್ಕೊಂಡೋಗಿ ಆರಿಸಿ ಅಂತ. ಸೊ ಅವನು ಎತ್ಕೊಂಡೋಗಿ ಆರಿಸ್ತಾನೆ ಮೇಲೆ. ಸೊ ಈ ಪಟ್ಟಾಗಳಲ್ಲಿ ಬಂದು ನೋಡಿದ್ರೆ ನಮ್ದು ಹೊಸ ಪಟ್ಟ ಇದೇನೆ, ಮಕ್ಷಿ ತ್ರೇವಲ್ ಐತೆ ನೋಡಿ. ಇದನ್ನ ಕೂಡ ಇವತ್ತು ಆರ್ಸೋಣ, ಸರಿನಾ? ಹೊಸ ಪಟ್ಟನೇ ಇದು, ನೋಡ್ಕೊಳ್ಳಿ, ನಿಮ್ಗೆ ಗೊತ್ತಿರ್ಬೋದು, ಎತ್ಕೊಂಬಂದಿದ್ದು ಆರಿಸ್ಕೊಳಕಂತ ಇದನ್ನ. ಸೊ ಇವತ್ತು ಇದನ್ನ ಆರಿಸ್ತೀನಿ. ಸೊ ನಾನು ಬಂದ್ಬಿಟ್ಟು ಕಮ್ಮಿ ದಿವಸನೇ ಚೋರಿ ಹಾಕಿದ್ ಗೈಸ್, ನಾನು ಫಸ್ಟ್ ಥರ ಹೇಳಿದೆ. ಸೊ ನಂತರ ತಿರ್ಗಾ ಯಾರು ಅದೇ ಎಷ್ಟೇ ದಿವಸ ಅದು ಆರಿಸ್ಬೇಡ್ರಿ. ಸೊ ಅನಿಲ ಎತ್ಕೊಂಡೋಗಿ ಆರಿಸ್ತವನೆ. ಬಾಜಿ ಎಲ್ಲ ತಿರ್ಕೊಂಡಿದೆ, ಎರಡು ಬಾಜಿ ಹೊಡಿತೈತೆ. ಕ್ಲೈಮೇಟು ಚೆನ್ನಾಗಿದೆ. ನಾನಂತೂ ಅನ್ಕೊಂಡೇ ಇಲ್ಲ ಬೂರಿ ಪಟ್ಟ ಆರುತ್ತೆ ಇದು ಅದು ಅಂತ ನಂಬಿಕೆನೇ ಇದ್ದಿಲ್ಲ. ಬೂರಿ ಅನ್ನೋದು ನನಗೊಂದು ಇಷ್ಟ ಆಯ್ತು ಅಷ್ಟೇ, ಆ ಲೈನಲ್ಲಿ ಇಟ್ಕೊಬೇಕು ಅಂತ. ಆದರೆ ಒಳ್ಳೆ ಬೂರಿಗಳು ಸಿಗ್ಬಿಡ್ತು ನಮಗೆ ಕಲೆಕ್ಷನ್ಗಳಾಗಿ. ಈ ಬೂರಿದಲ್ಲಿ ಕೂಡ ಸುಮಾರು ಜನ ನನ್ ಕೇಳಿದರು, ದೊಡ್ಡ ಅಕ್ಕಿಗಳೇ. ಸೊ ಪಟ್ಟಾಗಳೇ ನೀವು ನೋಡ್ಬೋದು, ಒಂದು ಪಟ್ಟ ಬಂದ್ಬಿಟ್ಟು ಕತ್ಕಾಯಲೆ ಬಂದ್ಬಿಟ್ಟಿತ್ತು. ಇದ್ರಲ್ಲಿ ಪಟ್ಟಗಳು ಫಸ್ಟ್ ಪಟ್ಟ ಇದನ್ನೇ ನಾವು ಬಿಟ್ಟಿರೋದು. ಆ್ಯಕ್ಚುಲಿ ಬಿಡಬೇಡ್ದು ಅನ್ಕೊಂಡಿದ್ರಿ, ಆದರೂ ಕೂಡ ಬಿಟ್ರಿ, ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡ್ಕೊಳೋದು ನೋಡೋಣ ಅಂತ ಹೇಳ್ಬಿಟ್ಟು. ಸೊ ಇದೆಷ್ಟು ಅವರ್ ಆರುತ್ತೆ ಅನ್ನೋದು ನಾನು ತೋರಿಸ್ತೀನಿ ನಿಮ್ಗೆ ಹಂಗೆ. ಆರ್ಲಿ ಮಕ್ಷಿತ್ರವಲ್ಲಿ ಇವಾಗಲೇ ಬೇಡ, ತಿರ್ಗಾ ಅದೆಲ್ಲಾದ್ರೂ ಹೋಗಿ ಕುತ್ಕೊಂಡು ನೋಡಿದ್ರೆ ಅದು, ಯಾಕಂದರೆ ಪಟ್ಟ ಬಂದ್ಬಿಟ್ಟು ಕ್ಲೀನಾಗಿ ಫಿನಿಶಿಂಗ್ ಎಲ್ಲ ಘಾಟಾಗಿ ಮಾಡ್ತೈತೆ. ಅದು ಇಲ್ದ ಮೇಲೆ ಇದನ್ನ ಆರ್ಸೋಣ, ಸರಿನಾ? ಟೈಮ್ ಇನ್ನೊಂದು ಫೋನ್ ಇಲ್ಲ, ಟೈಮ್ ಟೈಮ್ ಎತ್ಕೊಂಬ, ಫೋನ್ ಎತ್ಕೊಂಬ ಟಕ್ಕಂತ ಇಲ್ಲಿ ಕೆಳಗಡೆ. ಆ, ಅನಿಲ್ ಫೋನಲ್ಲೇ ತೋರಿಸ್ತೀನಿ ಟೈಮ್ ನಿಮಗೆ. ಸೊ ಬಿಟ್ಟು ಒಂದು ಕರೆಕ್ಟಾಗಿ ಒಂದು forty two seconds forty four seconds ಹಂಗೇನೋ ಆಗಿರುತ್ತೆ ಮೋಸ್ಟ್ಲಿ.
ಲೆಂತ್ ಕೂಡ ಕರೆಕ್ಟಾಗಿ ಹೋಗುತ್ತೆ, ಜಾಸ್ತಿ ಏನು ಹೋಗಲ್ಲ, ಲೆಂತ್ ಎಲ್ಲ ಕರೆಕ್ಟಾಗಿ ಹೋಗುತ್ತೆ. ಟೈಮ್ ತೋರಿಸು, ಬಿಟ್ಟು ಒಂದು ನಿಮಿಷ ಆಗಿರ್ಬೋದು ಮೋಸ್ಟ್ಲಿ. ಏಯ್ಟ್ ಟ್ವೆಂಟಿ ಫೈವ್ ಆಗಿದೆ ಟೈಮ್, ನೋಡ್ಕೊಳ್ಳಿ. ಏಯ್ಟ್ ಟ್ವೆಂಟಿ ಫೈವ್ ಆಗಿದೆ, ಸರಿನಾ? ಒಂದು ಏಯ್ಟ್ ಟ್ವೆಂಟಿ ಫೈವೇ ಇಟ್ಕೊಳ್ಳಿ ಅದನ್ನು ಬಿಟ್ಟಿರೋದು. ಯಾವಾಗಲೂ ಅಕ್ಕಿಗಳು ಆರಿಸ್ತೀನಿ ಅಂತಂದರೆ ಅಕ್ಕಿನ ಸಿಸರ್ ಹೊಡೆದ್ಬಿಟ್ಟು ಟೂರ್ನಮೆಂಟ್ ಗೆಲ್ತಿರೋದು. ಟೂರ್ನಮೆಂಟ್ಗಾಗ ನೀವು ಹೆಂಗಿದ್ರು ಒಂದು ಅಕ್ಕಿಗಳು ಛತ್ರಿ ಮೇಲೆ ಬಿಟ್ಟು, ಸ್ವಲ್ಪ ಅಕ್ಕಿಗಳು ಛತ್ರಿ ಮೇಲೆ ಸಿಸರ್ ಹಾಕಿ ಬಿಟ್ಬಿಟ್ಟು ಅಕ್ಕಿನ ಆರಿಸ್ಬೇಕಾಗುತ್ತೆ, ಸರಿನಾ? ಸಿಂಗಲ್ ಅಕ್ಕಿನ ಬಿಡಿ, ಜಾಸ್ತಿ ಅಕ್ಕಿನ ಬಿಡಬೇಡ್ರಿ. ಸಿಂಗಲ್ ಅಕ್ಕಿ ಎಷ್ಟು ಟೈಮ್ ಕೊಡ್ತೈತೆ ನೋಡಿ. ನೀವು ಎರಡೆರಡು ಅಕ್ಕಿ ಬಿಟ್ಟರೆ ಒಂದಕ್ಕೆ ಒಂದಕ್ಕೆ ಇದು ಮಾಡ್ಕೊಂಡು ಆರುತ್ತೆ. ಸೊ ಸಿಂಗಲ್ ಅಕ್ಕಿ ಬಿಟ್ಟು ನೋಡಿ ಹೆಂಗಾರುತ್ತೆ ಏನು ಅಂತ, ಸರಿನಾ? ಇದು ಬಂದ್ಬಿಟ್ಟು ಕ್ಲೈಮೇಟು ನೋಡ್ಕೊಬೋದು, ತುಂಬ ಚೆನ್ನಾಗೈತೆ. ಸೊ ಅದು ಆರಿ ಒಂದು ಟೈಮಿಂಗ್ ಸೆಟ್ ಮಾಡೋ ಅಷ್ಟರಲ್ಲಿ ಗಂಡು ಹೆಂಗೆ ಹೆಂಗೆ ಅಂತ ಹೇಳ್ಬಿಟ್ಟು ಕಂಡಿಡಿಯೋಣ. ಮತ್ತು ಫೀಡ್ದು ಹಾಕ್ತೀನಿ. ಮತ್ತು ಗೈಸ್, ನಿಮಗೆಲ್ಲ ಇನ್ನೊಂದು ಅಪ್ಡೇಟ್ ಏನಂತ ಹೇಳಿದ್ರೆ, ಇವತ್ತು ಬಂದುಬಿಟ್ಟು ಮೋಸ್ಟ್ಲಿ ಗೂಡುಗಳು, ಹೊಸ ಹೊಸ ಗೂಡುಗಳು ಹೊಡಿಯೋರ ಹತ್ರ ನಾನು ಹೋಗ್ತಾ ಇದ್ದೀನಿ. ಸ್ವಲ್ಪ ಜೆನ್ಯೂನ್ ಪರ್ಸನ್ ಅವರು, ಅವ್ರ ಹತ್ರ ಹೋಗ್ಬಿಟ್ಟು ಹೆಂಗೆ ಗೂಡು ಹೊಡಿಯೋದು ಅಂತ ಹೇಳ್ಬಿಟ್ಟು, ಯಾವ ಥರ ಯಾವ ಥರ ನಮ್ಮ ಸೈಡಿಂದ ಹೋದ್ರೆ ಅವ್ರ ಹತ್ರ ಸ್ವಲ್ಪ ಕಮ್ಮಿಗೂ ಒಂದು ಮಾ ಅದೆಲ್ಲ ಮಾತಾಡಿದ್ದೀನಿ ಅವ್ರ ಹತ್ರ. ಸೊ ತಲೆ ಕೆಡ್ಸ್ಕೊಂಬೇಡ್ರಿ, ನಿಮಗೆಲ್ಲ ಕ್ಲೀನಾಗಿ ಆಲ್ ಓವರ್ ಇಂಡಿಯಾದಲ್ಲಿ ನಿಂತು ಆಲ್ ಓವರ್ ಕರ್ನಾಟಕದಲ್ಲಿ ನೀವು ಎಲ್ಲೇ ಇದ್ರೂ ಅವ್ರು ರೀಚ್ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಕರ್ನಾಟಕನೋ ಬ್ಯಾಂಗ್ಳೂರ್ ಗೊತ್ತಿಲ್ಲ, ಮೋಸ್ಟ್ಲಿ ರೀಚ್ ಮಾಡಿಸ್ತಾರೆ. ಗೂಡುಗಳೆಲ್ಲ ಕರೆಕ್ಟಾಗಿ ಹೊಡಿತಾವ್ರೆ, ಸರಿನಾ? ತೊಂದರೆ ಏನೂ ಇಲ್ಲ. ನಾನು ಫಸ್ಟು ಅವ್ರನ್ನ ನಂಬಿ ನಂಬಿ ನಾನು ಗೂಡು ಹೊಡಿಸಿದ ಮೇಲೆ ನಾನು ನಿಮ್ಗೆ ಸಜೆಸ್ಟ್ ಮಾಡೋದು, ಸರಿನಾ? ಚೆನ್ನಾಗಿ ಮಾಡ್ತಾರೆ ಗೂಡುಗಳೆಲ್ಲ. ಸೊ ಅದ್ರದ್ದು ಇವತ್ತು ನಾನು ಈ ವಿಡಿಯೋ ಪೋಸ್ಟ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ ನಿಮ್ಗೆ ನಾಳೆ ಸಂಡೇ ವಿಡಿಯೋ ಬರ್ಬೋದು, ಸರಿನಾ? ಸೊ ಎಲ್ಲರಿಗೂ ಆ ವಿಡಿಯೋಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಒಂದು ಕೇಜ್ ಅಂತ ಮಾತ್ರ ಒಂದು ಇದು ಮಾಡಿ. ಸೊ ಎಷ್ಟು ದಿನದ ಬರುತ್ತೆ ನೋಡೋಣ. ಮತ್ತು ಇನ್ನೊಂದು ಅಪ್ಡೇಟ್ ಏನು ಗೊತ್ತಾ, ಅಕ್ಕಿಗಳಿಗೆ ಇದ್ರದ್ದು ವಿಡಿಯೋ ಮಾಡೋಕ್ಕಾಗಿಲ್ಲ, ಸೊ ಅದಕ್ಕೂ ಸಾರಿ. ಅಕ್ಕಿಗಳು ಕಾಲಿಗೆ ಬಂದುಬಿಟ್ಟು ಇದೆತ್ಕೊಂಬಂದ್ರಿ, ಸೊ ಅದನ್ನ ಹಾಕ್ಬೇಕಂತ ಹಾಕಿದ್ರಿ, ಅದನ್ನು ಕೂಡ ಒಂದು ಐವತ್ತು ಪೀಸನ್ನು ಎತ್ಕೊಂಬಂದಿದ್ರಿ. ಸೊ ಅದ್ರದ್ದು ಹಾಕಿದ್ದೀರಿ. ಇದು ಮನೆಗೆ ಹೊಸದಲ್ಲ, ಇದು ಕೊಟ್ಟು ಕಳಿಸ್ಬಿಡ್ಬೇಕು. ಇದು ಇದು ಅವಾಗ ಎತ್ಕೊಂಬಂದಿದ್ದು ನಿಮಗೆಲ್ಲ ಗೊತ್ತಿರ್ಬೋದು, ಸ್ಟೋರಿ ಹಾಕಿದ್ದೆ. ಸೊ ತಿರ್ಗಾ ಇದನ್ನ ಸ್ವಲ್ಪ ಕೊಟ್ಟು ಕಳಿಸ್ಬಿಡ್ತೀರಿ ಇದನ್ನ ಕೂಡ, ಸರಿನಾ? ಸೊ ಲೇಟಾಗಿ ಹೋಗೋಣ ಹೊರಗಡೆ ಪಾಯಿಂಟ್ಗೆ, ಗಂಡು ಹೆಣ್ಣು ಹೆಂಗೆ ಕಂಡು ಕಂಡುಹಿಡಿಯೋದಂತ. ಗೈಸ್, ನೀವು ಫಸ್ಟ್ ಹೆಂಗ್ ಗೊತ್ತಾ, ಅಕ್ಕಿ ಬಂದ್ಬಿಟ್ಟು ತುಂಬಾ ಸೌಂಡಲ್ಲಿ ಕಂಡುಹಿಡಿಬೋದು. ಹೆಂಗ್ ಗೊತ್ತಾ ನೋಡಿ, ಇದನ್ನೇ ನೋಡ್ಕೊಳ್ಳಿ. ನೋಡಿ, ಅದು ಗುಮಾಯಿಸ್ತೈತಾ, ಅದು ಗುಮಾಯಿಸ್ತೈತೆ ನೋಡಿ, ಆದ್ರೆ ಅದು ಗಂಡ ಅಲ್ಲ, ಸರಿನಾ? ನೋಡಿ, ಈ ಗಂಡು ನಾನು ಬಿಟ್ಟು ತೋರಿಸ್ತೀನಿ, ಇದನ್ನು ಬಿಟ್ಟು ತೋರಿಸ್ತೀನಿ ನೋಡಿ. ಅದ್ರ ಸೌಂಡ್ ನೋಡ್ಕೊಂಡ್ರ ನೀವು, ಒಂಥರ ಬೇಸಲ್ಲಿ ಬರುತ್ತೆ. ಫೀಮೇಲ್ ಬಿಟ್ಟು ತೋರಿಸ್ತೀನಿ ನೋಡಿ, ನಿಮ್ಗೆ ಇದ್ರಲ್ಲೂ ಗೊತ್ತಾಗಲ್ಲ ಅಂತ ಹೇಳಿದ್ರೆ, ಇದಂದ್ರೆ ಸುಮ್ ಸ್ವಲ್ಪ ಕಣ್ ಕಂಡಿಡಿಯೋದು ನಿಮ್ಗೆ ಸ್ಟಾರ್ಟಿಂಗ್ ಅಲ್ಲಿ ಕಷ್ಟ ಆಗುತ್ತೆ. ನಾನು ಅದಕ್ಕಿಂತ ಏನಂತೀನಿ ಅಂತಂದ್ರೆ, ಇವಾಗ ನೋಡಿ ಅಕ್ಕಿ ಎಲ್ಲ ಅಕ್ಕಿನೂ ಆಯ್ತಾ, ಒಂದ್ ಅಕ್ಕಿ ಒಂದು ಗಂಡು ಒಂದು ಇನ್ನು ಸೈಜಲ್ಲೂ ಗೊತ್ತಾಗುತ್ತೆ, ನಿಂತ್ಕೊಂಡು ಶೇಪಲ್ಲೂ ಗೊತ್ತಾಗುತ್ತೆ. ಆದ್ರೆ ನಿಮ್ಗೆ ಹೆಂಗ್ ಗೊತ್ತಾ ಕಂಡು ಹಿಡಿತೀರಾ ನೀವು ಬಿಗ್ನರ್ಸ್ ಆಗಿದ್ದಿದ್ರೆ? ಅಕ್ಕಿನ ಬಿಡಿ, ಎರಡು ಅಕ್ಕಿನ ಬಿಡಿ, ಸರಿನಾ? ಮಸ್ತಿ ತೋರಿಸುತ್ತೆ ಅದು ನೋಡಿ, ಅದು ಮಸ್ತಿ ತೋರಿಸ್ತೈತೆ ನೋಡಿ, ಫೀಮೇಲ್ ಮಸ್ತಿ ತೋರಿಸುತ್ತೆ ನೋಡಿ, ನೋಡ್ಕೊಬೋದು. ಸೊ ಆ ಥರ ಬಂದ್ಬಿಟ್ಟು ಸೊ ಆ ಥರ ಬಂದ್ಬಿಟ್ಟು ಮಸ್ತಿ ತೋರ್ಸೋದು ನೋಡಿ ಅದು. ಆ ಥರ ಮಸ್ತಿ ತೋರಿಸಿದಾಗ ನೀವು ಕಂಡುಹಿಡಿಬೋದು ಅದು ಮೇಲು ಫಿಮೇಲ್ ಅಂತ. ಅದಕ್ಕಂತ ಯಾವಾಗಂದ್ರೆ ಅವಾಗ ಆಗಕ್ಕಾಗಲ್ಲ. ಅಕ್ಕಿಗಳನ್ನ ಯಾವಾಗಲೂ ಸಪ್ರೇಟ್ ಮಾಡಿಕ್ಕಿ, ಸರಿನಾ? ಅಕ್ಕಿನ ಎಷ್ಟು ಸಪ್ರೇಟ್ ಮಾಡ್ತೀರೋ ಅಕ್ಕಿಗಳು ಅಷ್ಟು ಮಸ್ತಿಗೆ ಬರುತ್ತೆ. ಅದಾದ್ಮೇಲೆ ನೀವು ಕಂಡುಹಿಡಿಬೋದು. ಪಟ್ಟಾಗ್ಲಲ್ಲಿ ಹೆಂಗ್ ಕಂಡುಹಿಡಿಯೋದು ಅಂತಂದ್ರೆ ಅದು ಬಂದ್ಬಿಟ್ಟು ದಸ್ತಕ್ಕೆ ಬಂದ್ರೆ ಕಂಡುಹಿಡಿಯೋಕ್ಕಾಗೋದು, ಸರಿನಾ? ಹಂಗಿಲ್ಲ ಅಂದ್ರೆ ಮುಳ್ಳಲ್ಲಿ ಕಂಡುಹಿಡಿತೀರಿ ನಾವು. ಸೊ ಮುಳ್ಳಲ್ಲೆಲ್ಲ ನಿಮಗೆ ತಿರ್ಗಾ ಗೊತ್ತಿಲ್ದ್ರೆ ಆ ಮುಳ್ಳುಗಳು ಹೊಡೆದಾಕ್ತೀರಾ ಹಿಡ್ದು. ಸೊ ಅದಕ್ಕೆ ಅದನ್ನ ಹೇಳ್ಕೊಡ್ತಾ ಇಲ್ಲ ನಾನು. ಮೇ ಈ ಸಿಂಪಲ್ ಟಿ ಸಿಂಪಲಾಗೆ ಕತೆ ಸ್ವಲ್ಪ ಹೋಗ್ತಾ ಹೋಗ್ತಾ ನಿಮಗೂ ಗೊತ್ತಾಗುತ್ತೆ. ಆದರೆ ಮೇಯ್ನ್ ಇವಾಗ ಸದ್ಯಕ್ಕೆ ನೀವು ಇದು ಗೊತ್ತಿಟ್ಕೊಂಡ್ರೆ ಸಾಕು. ಅಕ್ಕಿ ಸೈಜು ಒಂದು ಒಳ್ಳೆ ಸೈಜಲ್ಲಿ ಇರುತ್ತೆ, ಫೀಮೇಲ್ ಬಂದ್ಬಿಟ್ಟು ಹೆಂಗಿರುತ್ತೆ ಅನ್ನೋದು ಬಂದ್ಬಿಟ್ಟು ನಿಮ್ಗೆ ಗೊತ್ತಿರೋ ನೋಡಿ. ಗಂಡು ಯಾವಾಗಲೂ ಈ ಥರ ಸೈಜು ಈ ಥರ ಇದರಲ್ಲಿ ಇರುತ್ತೆ. ಫೀಮೇಲ್ಗಳು ನೋಡ್ಕೊಬೋದು ನೀವು. ಗಂಡು ಬಂದ್ಬಿಟ್ಟು ಹೆಂಗಿರುತ್ತೆ ಅಂತಂದರೆ ನೋಡ್ಕೊಳ್ಳಿ, ಅದು ನಿಂತ್ಕೊಳ್ಳೋ ಇದು ನೋಡಿ, ಅದು ಇಲ್ಲಾಂದ್ರೆ ಅದು ಬಾಡಿ ಪ್ಯಾಟ್ರನ್ ನೋಡ್ಕೊ, ಬಾಡಿ ಶೇಪ್ ನೋಡ್ಕೊಳ್ಳಿ, ಸರಿನಾ? ಫೀಮೇಲ್ ನೋಡ್ಕೊಳ್ಳಿ, ಯಾವಾಗಲೂ ತುಂಡಾಗಿರುತ್ತೆ. ಮತ್ತೆ ಅಂದರೆ ಎಲ್ಲ ಹಂಗಿರಲ್ಲ, ಸ್ವಲ್ಪ ನೋಡಿ ಈ ಫೀಮೇಲ್ ಫೀಮೇಲ್ ಎಲ್ಲ ಹೆಂಗಿರುತ್ತೆ ನೀವು ಬಿಟ್ಟು ನೋಡಿದ್ರೆ ಸ್ವಲ್ಪ ಸ್ವಲ್ಪ ಹಂಗೆ ಕಂಡುಹಿಡಿಬೋದು, ಗುಮ್ಮಾಯಿಸೋದ್ರಲ್ಲಿ ಕಂಡುಹಿಡಿಬೋದು. ನೋಡಿ ಇವಾಗ ಇದು ಕೂಡ ಮಸ್ತಿ ತೋರಿಸುತ್ತೆ ನೋಡಿ, ಒಳಗಡೆ ಅದು ಮಸ್ತಿ ತೋರಿಸುತ್ತಲ್ಲ. ಸೊ ಹಿಂಗೆ ಆದಷ್ಟು ಸಪ್ರೇಟ್ ಮಾಡಿಬಿಟ್ಟು ಹೆಲ್ದಿಯಾಗಿ ನೋಡ್ಕೊಳ್ಳಿ ಅಕ್ಕಿಗಳನ್ನ. ಒಂದು ಒಳ್ಳೆ ಇದನ್ನ ಹಾಕಿ ಅದಕ್ಕೆ ನೋಡಿ. ಇಲ್ಲಿ ತಿರ್ಗಾ ಇದೊಂದು ಮಸ್ತಿ ತೋರಿಸುತ್ತೆ. ಇದು ಇದ್ರದ್ದು ಪಟನೇ ಗೈಸ್ ಇವಾಗ ಆಡ್ತಾರೋದ್ ಮೇಲೆ ಏನ್ ಆರಿಸ್ತಿದೀನಿ ಬುರಿ ಪಟ. ಇದೇ ಇದೇ ಎರಡು ಕಾಶ್ನಿಗೆ ಆಮೇಲೆ ನಮ್ ಚಿಟ್ಟೆ ಬುರಿಗೆ ಹಾಕಿರೋದು ನೋಡ್ಕೊ. ಇದ್ರ ಬಾಡಿ ಪ್ಯಾಟರ್ನ್ ಎಲ್ಲ. ಇದನ್ ಸೆಂಟ್ರಲ್ ಹಾಕ್ದಾಗ ಎಲ್ಲ ಚೀನಿ ಚೀನಿ ಅಂತ ಇದ್ರು, ಚೀನಿ ಅಲ್ಲ, ಕಲಾಂಕದಲ್ಲಿ ಚಿಟ್ಟೆ ಬುರಿ ಇದು ಬಂದ್ಬಿಟ್ಟು. ಏನೋ ನನಗೆ ಹೆಂಗ್ ಗೊತ್ತಾ, ಆ ಇದ್ರ ಬಂದ್ಬಿಟ್ಟು ನಾನು ಸಿಂಗಲ್ ಸಿಂಗಲ್ ಸಿಂಗಲ್ನೇ ಬಂದ್ಬಿಟ್ಟು ನಾನು ಸಿಂಗಲ್ ಕೊಟ್ಟು ಐದು ಸಾವಿರ ಕೊಟ್ಟು ಇಸ್ಕೊಂಬಂದಿರೋದು ಸಿಂಗಲ್ನ, ಇದೊಂದನ್ನ ಮಾತ್ರ. ಸೊ ಎರಡು ಚಿಟ್ಟೆ ಬುರಿಗಳು ಇಸ್ಕೊಂಬಂದಿದ್ನಲ್ಲ, ಎರಡು ಚಿಟ್ಟೆ ಬುರಿಗೆ ಹತ್ತು ಸಾವಿರ ಕೊಟ್ಟು ಇಸ್ಕೊಂಬಂದೆ ಇದನ್ನ. ಆ ಇದನ್ನ ಬಂದ್ಬಿಟ್ಟು ಏನು ಕೇಳ್ತಾ ಇದೀನಿ ಅಂತ ಹೇಳಿದ್ರೆ, ಅಕ್ಕಿ ಕೊಟ್ಟಿರೋ ರೇಟ್ಗೆ ರೇಟ್ ಅಂತಲ್ಲ, ಇಷ್ಟ ಆಯ್ತು ಅಂತ ಹೇಳಿದ್ರೆ ಅಕ್ಕಿ ಎಷ್ಟಾದ್ರೂ ಕೊಟ್ಟು ಇಸ್ಕೊಂಬೋದು ನೋಡಿ. ಇವಾಗ ನಾನು ಇದೇ ಮನ್ಸೆ ಮನ್ಸು ಕೊಟ್ಬಿಟ್ಟು ಎಷ್ಟೇ ಕಾಸು ಇರಲಿ ಅಂತ ಇಸ್ಕೊಂಬಂದಿದ್ದೀನಿ. ಇದ್ರ ಪಟ್ಟಾಗಳು ಕೂಡ ನನಗೆ ಟೈಮಿಂಗ್ ಏನು ಬೇಡ ಬೇಕಾಗಿಲ್ಲ. ನಾನು ಹಂಗೆ ಹಂಗೆ ಅನ್ಕೊಂಡು ಇದ್ರ ಮೇಲೆ ಏನು ಎಕ್ಸ್ಪೆಕ್ಟೇಷನ್ಸ್ ಇಲ್ದ್ರೆ ಎತ್ಕೊಂಬಂದೆ ಎರಡು ಅಕ್ಕಿನ. ಅದು ನೋಡಿದ್ರೆ ಪಟ್ಟ ನೋಡಿ ಇವಾಗ ಕೂಡ ಅದು ಆರ್ತೈತೆ. ಅದು ಬಂದ್ಬಿಟ್ಟು ಇನ್ನೂ ಶೀಕಲಲ್ಲಿ ಆರ್ತೈತೆ ಅದು. ಎಲ್ಲಕ್ಕೆ ಅಂತ ಹೇಳಿದ್ರೆ ಶೀಕಲಲ್ಲಿ ಆರ್ತೈತೆ ಪಟ್ಟ ಅದು. ಇನ್ನೂ ಈಗ ಈ ಸೆಟ್ ಮಾಡೋಣ, ಒಂದು ಒಳ್ಳೆ ಪಟ್ಟ ಇಳ್ಸೋಣ, ಬಿಟ್ಟು ನೋಡೋಣ ಹೆಂಗಾರುತ್ತೆ ಏನು ಅಂತ. ನಂಬಿಕೆ ಇದೆ ಇದರಲ್ಲಿ, ಸರಿನಾ? ಅದಕ್ಕೆ ಎಷ್ಟು ಕಷ್ಟ ಇದ್ರೂ ಇಂಥ ಈ ಅಕ್ಕಿಗಳನ್ನ ಕರೆಕ್ಟಾಗಿ ನೋಡ್ಕೊಬೇಕು. ಯಾವಾಗ್ಲೂ ಹೆಂಗ್ ಗೊತ್ತಾ, ಬೇರೆಯವ್ರ ಹತ್ರ ಆರಿದೆ ಅಂತ ಹೇಳ್ಬಿಟ್ಟು ಅಕ್ಕಿಗಳು ಎತ್ಬೇಡ್ರಿ. ನೀವು ನಿಮ್ಗೆ ನಂಬಿಕೆ ಇದ್ದು ನಿಮ್ಮ ಮನ್ಸಲ್ಲಿ ನಿಮ್ಗಿರ್ಬೇಕು. ಅದು ನಿಮ್ಗೆ ಹೆಂಗ್ ಗೊತ್ತಾ, ಕನೆಕ್ಷನ್ ಇರ್ಬೇಕು ಅಕ್ಕಿಗಳಿಗೆ ಮೇನು. ಒಬ್ರು ದೊಡ್ಡ ಒಬ್ರು ದೊಡ್ಡವ್ರು ಹೇಳ್ತಾರೆ ನೋಡಿ, ಅಕ್ಕಿಯಲ್ಲಿ ಬರ್ತೈತೆ ನೋಡಿ, ಕಾಣಿಸ್ತಿದೆ ಅನ್ಕೊಂತೀನಿ ಅದನ್ನ. ಅದು ನೋಡಿ, ಅದು ಆರ್ತೈತೆ, ಅದ್ರದ್ದು ನೋಡೋಣ. ಅಕ್ಕಿ ಯಾವಾಗ್ಲೂ ಕನೆಕ್ಟ್ ಆಗಿ ಅಕ್ಕಿಗೆ, ಸರಿನಾ? ಅಲ್ಲಾರಿದೆ ಇಲ್ಲಾರಿದೆ ಬೇಡ, ನಿಮ್ ಲೆಕ್ಕದಲ್ಲಿ ನೀವು ಎತ್ಕೊಂಬನ್ನಿ ಅಕ್ಕಿಗಳನ್ನ. ನೀವು ಜೋಡಿಯಾಗಿ ನೀವು ಪಟಾಗಳು ಮಾಡಿಸಿ, ನೀವು ಆರಿಸಿ. ನಿಮ್ಗೆ ನಂಬಿಕೆ ಇರ್ಬೇಕು, ಅಕ್ಕಿ ಆರುತ್ತಾ ಇಲ್ವಾ ಅಂತ ನಿಮ್ಗೆ ನಂಬಿಕೆ ಇರಬೇಕು. ಅದು ಹೆಂಗೆ ಏನು ಅಂತ ಹೇಳ್ಬಿಟ್ಟು ಅದು ನೀವು ಈಸ್ಕೊಂಡು ಈಸ್ಕೊಂಡು ನಾನು ನಿಮಗೆ ಇದಕ್ಕೆ ಮೇಲೆ ಇಂಟರ್ವ್ಯೂಸ್ ಹೆಂಗಿದ್ರು ಮಾಡ್ತೀನಿ. ಸ್ವಲ್ಪ ದೊಡ್ಡವ್ರ ಕೈಯಿಂದ ಅವ್ರ ಕೈಯಲ್ಲಿ ಆದಷ್ಟು ಒಂದು ಒಳ್ಳೆ ಒಳ್ಳೇದು ಇದು ಇದನ್ನ ಮಾಡ್ಸೋಣ. ಏನಂತಂದ್ರೆ ಶೆಡ್ಯೂಲ್ಸ್ ಪ್ಲಾನ್ ಆಗ್ತಾ ಇಲ್ಲ. ಯಾಕಂತಂದ್ರೆ ಇಲ್ಲಿ ಬ್ಯಾಂಗ್ಳೂರಲ್ಲಿ ನಮಗೆ, ನಿಮಗೆಲ್ಲ ಬ್ಯಾಂಗ್ಳೂರಲ್ಲಿ ಇರೋರು ಮೋಸ್ಟ್ಲಿ ಗೊತ್ತು, ಸಾಯಂಕಾಲ ಫುಲ್ ಮಳೆ ಈ ಸೈಡ್ ಅಂತೂ ಒಂದು ಐದು ಗಂಟೆ ನಾಲ್ಕು ಗಂಟೆ ಮೇಲೆ ಫುಲ್ ಮಳೆ ಬರ್ತಾ ಇದೆ. ಆಚೆ ಹೋಗಿ ಇದು ಮಾಡ್ಬೇಕಂತ ಹೇಳಿದ್ರೆ ಕೂಡ, ಯಾಕಂದ್ರೆ ಅವ್ರ ಶೆಡ್ಯೂಲ್ಸ್ ಬೇರೆ ಇರುತ್ತೆ, ನಮ್ಮ ಶೆಡ್ಯೂಲ್ಸ್ ಬೇರೆ ಇರುತ್ತೆ, ಮ್ಯಾನೇಜ್ ಮಾಡೋಕೆ ಆಗ್ತಾ ಇಲ್ಲ. ಆದ್ರೂ ನಾನು ಟ್ರೈ ಮಾಡ್ತೀನಿ ನಿಮಗೆ. ಸೊ ನೆಕ್ಸ್ಟು ಬಂದ್ಬಿಟ್ಟು ಒಂದು ಅಶೋಕ್ ದೇರ್ ಅವ್ರ ಹತ್ರನೇ ಹೋಗ್ಬಿಟ್ಟು ಮಾಡೋಣ ಅನ್ಕೊಂಡು ಸ್ವಲ್ಪ ಅದು ಇದಾಗೋಯ್ತು. ನಾನು ಹೇಳಿದ್ರನೇ ನಿಮ್ಗೆ ಇದ್ರ ಬರ್ತೀನಿ. ಸೊ ನಾನು ಹೇಳಿದ್ರನೇ ಗೈಸ್, ಅಕ್ಕಿಗಳು ಅಕ್ಕಿ ವಿಚಾರದಲ್ಲಿ ಏನು ಗೊತ್ತಾ, ನೂರು ಅಕ್ಕಿ ಇಟ್ಕೊಂಡು ಊಟ ಹಾಕೋ ಬದಲು ಆ ನೂರು ಅಕ್ಕಿ ಕೊಡೋ ಕಾಸು ಬಂದ್ಬಿಟ್ಟು ಒಂದೇ ಜೋಡಿಯಲ್ಲಿ ಇನ್ವೆಸ್ಟ್ ಮಾಡಿ ಊಟ ಕೂಡ ಅಷ್ಟೇ. ನೀವು ನೂರು ಅಕ್ಕಿಗೆ ಎಷ್ಟಾಗಬೇಕು ಊಟ ಅದೆಲ್ಲ ಬಂದ್ಬಿಟ್ಟು ನಂದೇ ನೋಡಿ, ನಾನು ಒಂದು ಚೀಲ ರಾಗಿ ಇಸ್ಕೊಂಬಂದ್ರೆ ಕೂಡ ಒಂದು ತಿಂಗಳು ಬರಲ್ಲ ನನಗೆ. ಐವತ್ತು ಕೆ ಜಿ ರಾಗಿ ಎತ್ಕೊಂಡ್ಬರ್ತೀನಿ ನಾನು. ಒಂದು ಇವಾಗ ಕರೆಂಟ್ ಪ್ರೈಸು ಫಿಫ್ಟಿ ಚೇಂಜ್ ದಾಟ್ಕೊಂಡಿದೆ ಬ್ಯಾಂಗ್ಳೂರಲ್ಲಿ, ಸರಿನಾ? ಸೊ ದಾಟ್ಕೊಂಡಿದೆ ಫಿಫ್ಟಿ. ಇದು ನೀವು ಫಿಫ್ಟಿ ಒಂದು ದಿವಸಕ್ಕೆ ನೀವು ಸ್ವಲ್ಪ ಹಾಕಿ ಇಟ್ಕೊಂಡ್ರು ಒಂದು ಕೆ ಜಿ ಹಾಕಿದ್ರು ಒಂದು ತಿಂಗಳಿಗೆ ಮೂವತ್ತು ಕೆ ಜಿ ಆಗಲ್ವಾ ಅಲ್ವಾ? ಒಂದೊಂದು ಕೆ ಜಿ ಕೂಡ ಆದ್ರೆ ಕೂಡ ಮೂವತ್ತು ದಿವಸಕ್ಕೆ ಮೂವತ್ತು ಕೆ ಜಿ ಆಗೋಯ್ತು. ಮೂವತ್ತು ಕೆ ಜಿ ಆಗಿದ್ರೆ ಸೊ ಮೂವತ್ತು ಕೆ ಮೂವತ್ತು ಕೆ ಜಿ ಅಂತ ಹೇಳಿದ್ರೆ ಕೂಡ ನಿಮಗೆ ಅದೇನು ಚಿಕ್ಕದಲ್ಲ. ಸೊ ಮೂವತ್ತು ಕೆ ಜಿಗೆ ಹಾಕೋ ಊಟ ಬಂದ್ಬಿಟ್ಟು ನೀವು ಒಂದೇ ಒಂದೇ ಒಂದು ಎರಡು ಅಕ್ಕಿಗೆ ರಿಸಲ್ಟು ನಿಮ್ಗೆ ಗೊತ್ತಿರಬೇಕು, ಯಾರು ಹೆಂಗೆ ಅವರು ಪರಿಚಯ ಇದ್ದಾರಾ ಇಲ್ವಾ ಅಂತ. ಸೊ ನಮಗೂ ಅದೇ ಒಬ್ರು ಪರಿಚಯ ಆಗಿದ್ರು, ಅವರು ಅಷ್ಟೇ ನನಗೆ ಆದ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆ ಒಳ್ಳೊಳ್ಳೆ ಅಕ್ಕಿಗಳು ಅವರು ಕೊಟ್ಟರು. ಅವ್ರ ಹೆಸರು ಕೂಡ ನಾನು ಒಳ್ಳೆ ಟೈಮಲ್ಲಿ ಒಂದು ಒಳ್ಳೆ ಸ್ಟೇಜ್ಗೆ ಹೋದ್ಮೇಲೆ ಅವ್ರದ್ದು ರಿವೀಲ್ ಮಾಡ್ತೀನಿ. ಸೊ ಐತೆ ನಮ್ಗೆ ಆ ಥರ ಎಲ್ಲ, ಯಾಕಂದರೆ ಒಂದು ಒಳ್ಳೆ ಹೆಸರು ಬರೋ ಟೈಮಲ್ಲಿ ಒಂದು ಒಳ್ಳೆಯವರು ನಮ್ಗೆ ಕನೆಕ್ಟ್ ಆಗ್ತಾರೆ, ಸರಿನಾ? ಒಳ್ಳೇದು ಮಾಡ್ರಿ ನೀವು ಅಷ್ಟೇ, ಯಾವಾಗಲೂ ಕೆಟ್ಟದಂತ ಮಾಡಕ್ ಹೋಗ್ಬೇಡ್ರಿ ಒಬ್ರಿಗೆ, ನಮಗೂ ಕೆಟ್ಟದಾಗುತ್ತೆ. ನೀವು ಒಳ್ಳೇದು ಬಯಸ್ರಿ. ಇವಾಗ ನಾನು ಅಷ್ಟೇ ಅಕ್ಕಿಗಳು ಸುಮಾರು ಸೈಡ್ ಕೊಟ್ಟಿದ್ದೀನಿ, ಒಬ್ರಿಗೆ ಸೆಟ್ ಆಗಿ ಸೆಟ್ ಆಗಿ ಸೆಟ್ ಆಗಿಲ್ಲ ಅವ್ರಿಗೆ ನಾನು ಒಂದೇ ಮಾತಿಲ್ಲ, ನನ್ನ ಕಾಂಟ್ಯಾಕ್ಟ್ ಆಗಿ ಅದಿಲ್ವಾ ನಾನು ರೀಪ್ಲೇಸ್ ಮಾಡ್ಕೊಡ್ತೀನಿ, ಅಥವಾ ಅದಕ್ಕೇನಾಗ್ಬೋದು ನಾನು ನೋಡ್ಕೊಂತೀನಿ. ನಮ್ಗೆ ಬೇಕಾಗಿರೋದು ಕಾಸಲ್ಲ, ಒಂದು ಒಳ್ಳೆ ಪ್ರೀತಿ, ನಿಮ್ಮ ಹತ್ರ ಒಂದು ಒಳ್ಳೆ ಬಾಂಡಿಂಗು. ಆಚೆ ಹೋದ್ರೆ ನೀವೆಲ್ಲ ನನ್ಗೆ ಗುರ್ತಿಸಿ ಮಾತಾಡ್ತಾ ಇದ್ದೀರಾ, ಅಷ್ಟು ಸಾಕು. ಇಷ್ಟಕ್ಕೆ ಮೇಲೆ ನನಗೇನು ಬೇಕು ಇಲ್ಲಿ, ಒಂದು ಒಳ್ಳೆ ಪ್ರೀತಿ ಸಿಗ್ತೈತೆ ನಿಮ್ಮಿಂದ. ನನಗೆ ಇಷ್ಟು ಈ ಅಕ್ಕಿಗಳೊಂದು ಇದು ಕೊಡ್ತು. ಎಲ್ಲರ ಮನೆಯಲ್ಲಿ ಅಕ್ಕಿಗಳು ಇಕ್ಕಿದ್ರೆ ದರಿದ್ರ ಅಂತ ಹೇಳ್ತಾರೆ, ಅಕ್ಕಿನ ನನ್ಗೊಂದು ಹೆಸರು ಎತ್ಕೊಂಡ್ಬಂದು ಕೊಡ್ತು, ಸರಿ ನೋಡಿದ್ರಾ? ಇದು ಬಂದ್ಬಿಟ್ಟು ಹೆಂಗ್ ಗೊತ್ತಾ, ಇವಾಗ ಅಕ್ಕಿಗಳು ಇಕ್ಕಿಲ್ಲ ಅಂತ ಹೇಳಿದ್ರೆ ಜಗಳನೇ ಆಗಲ್ವಾ ಇಲ್ಲಿ? ಅಕ್ಕಿ ಇಕ್ಕಿ ಅಕ್ಕಿ ಇಕ್ಕಿ ಆ, ಏನಂತ ಹೇಳಿದ್ರೆ ಅದೊಂದು ಕನೆಕ್ಷನ್ ಅಷ್ಟೇ. ಅಕ್ಕಿ ಇಕ್ಕಿದ್ದೇ ಜಗಳ ಬಂದ್ಬಿಡ್ತು ಅಂತ. ಹಾಗೆ ಅಕ್ಕಿ ಇದ್ದಿಲ್ಲ ಅಂತ ಹೇಳಿದ್ರೆ ಜಗಳ ಬರ್ತಾ ಇದ್ದಿಲ್ವಾ? ಅಕ್ಕಿದಲ್ಲಿ ಏನು ಗೊತ್ತಾ ಜಗಳ ಬರೋದು, ನೀವು ಫ್ರೆಂಡ್ಸು ನೀವು ಇಕ್ತೀರಾ ಅಕ್ಕಿಗಳನ್ನ, ನೀವು ನೀವು ಫ್ರೆಂಡ್ಸ್ ಇದ್ದಾಗ ಏನಾಗುತ್ತೆ, ನೀವು ಮಲ್ಟಿಪಲ್ ಒಂದು ನಾಲ್ಕೈದು ಜನ ಇಕ್ಬಿಟ್ರೆ ಏನಾಗುತ್ತೆ, ನೀವೊಂದು ಅಕ್ಕಿಗಳು ನೀವು ಕಾಸು ಹಾಕಿರ್ತೀರಾ, ಅವನೇನೋ ಮಾಡಿರ್ತಾನೆ, ಟಕ್ಕಂತ ನೀವೇನೋ ಬಾಯಿ ಮಾತು ಹೇಳ್ಬಿಡ್ತೀರಾ, ಆ ಥರ ಆಗುತ್ತೆ. ಇಬ್ರು ಮೂರು ಜನ ಸೇರಿ ಇಕ್ರಿ ಒಂದು ಅಂದ್ರೆ ನಿಮ್ಗೆ ತುಂಬಾ ಅಂಡರ್ಸ್ಟ್ಯಾಂಡಿಂಗ್ ಇರೋರು ಮಾತ್ರ ಸೇರಿಸಿ ಇಟ್ಕೊಳ್ಳಿ, ಸುಮ್ಮನೆ ಜಗಳಗಳೆಲ್ಲ ಮಾಡ್ಕೊಳಕ್ ಹೋಗ್ಬೇಡಿ, ಸರಿನಾ? ಅಕ್ಕಿ ಶೋಕಿ ಬಂದ್ಬಿಟ್ಟು ನೀವು ಆ ಥರ ಜಗಳ ಮಾಡ್ಕೊಂಡು ಹೋಗ್ತೀಯ, ಈ ಅಕ್ಕಿ ಶೋಕಿದಲ್ಲಿ ಬಂದ್ಬಿಟ್ಟು ಈ ಥರ ಹೆಸರು ಬರೋದು, ಅಕ್ಕಿಯಿಂದ ಜಗಳಗಳಾಗುತ್ತೆ, ಸರಿನಾ? ಆದಷ್ಟು ಜಗಳಗಳು ಅವಾಯ್ಡ್ ಮಾಡಿ, ಒಳ್ಳೊಳ್ಳೆ ಅಕ್ಕಿಗಳು ಇಕ್ಕಿ, ಒಳ್ಳೊಳ್ಳೆ ಶೋಕಿಗಳು ಮಾಡ್ರಿ. ಟೂರ್ನಮೆಂಟ್ ಡೇಟ್ಸ್ ಇನ್ನೇನು ಹತ್ರ ಹತ್ರ ಬಂದ್ಬಿಟ್ಟು ಸುಮಾರು ಸೈಡಿಂದ ಎಲ್ಲರೂ ಕರೆದಿದ್ದಾರೆ. ಸೊ ನೋಡೋಣ ಯಾರಾದರೂ, ನಾನು ಯಾಕಂದ್ರೆ ಇದು ಆರ್ಸಕ್ಕಾಗಿಲ್ಲ ಸ್ವಲ್ಪ ಪ್ರಾಬ್ಲಮ್ ಇಂದ, ಬೇರೆಯವ್ರ ದಾರಿಗೆ ಹೋಗ್ಬಿಟ್ಟು ತೋರಿಸ್ತೀನಿ ಟೂರ್ನಮೆಂಟ್ ಹಿಂಗೆ ಏನು ಅಂತ ಹೇಳ್ಬಿಟ್ಟು. ಸೊ ಅಕ್ಕಿನ ತೋರಿಸ್ತೀನಿ.
ಇಲ್ಲ, ಅಲ್ಲಿ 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 ಕಟ್ಟಡ ಐತೆ.
ಸ್ವಲ್ಪ ಲಾಂಗ್ ಹೋಗಿದೆ ಅದು. ಝೂಮ್ ಮಾಡಿ ಝೂಮ್ ಮಾಡಿ ಝೂಮ್ ಮಾಡಿ. ಅಲ್ಲಿ ನೋಡಿ ನೀವು ಲೆಫ್ಟ್ ಅದು ಅಲ್ಲಿ ಅಲ್ಲಿ ಐತೆ ನೋಡಿ, ಆ ಟವರ್ ಮೇಲೆ ಐತೆ, ನಿಮ್ಗೆ ಕಾಣಿಸ್ತದೆ ಇಲ್ವೋ ಗೊತ್ತಿಲ್ಲ ನನಗೆ. ಸೊ ಬರುತ್ತೆ ಅದು. ಮತ್ತೆ ನಿಮ್ಗೆ ಅದೆಲ್ಲ ತೋರಿಸಿದ್ದೀನಿ ಅಕ್ಕಿದೆಲ್ಲ. ಮತ್ತೆ ಕೋಲ್ಡ್ ಏನಾಗಿತ್ತು ಅಕ್ಕಿಗೆ, ತಾಮ್ರ ಗೇರುವಾಗೂ ಸ್ವಲ್ಪ ಲೈಟಾಗಿ ರೆಡಿ ಆಗಿದೆ. ಅಕ್ಕಿನ ಬಂದ್ಬಿಟ್ಟು ಛತ್ರಿಗಳಲ್ಲಿ ಬಿಡ್ಬೇಕು ನೋಡಿ, ಅಕ್ಕಿ ಬಂದಿದೆ ತಿರ್ಗಾ. ಸೊ ನೆಕ್ಸ್ಟು ಮಕ್ಷಿದ್ರೇವಲ್ ನಾಡ್ಸೋಣ, ಸರಿನಾ? ಮಕ್ಷಿದ್ರೇವಲ್ ನಾಡ್ಸೋಣ, ಮಕ್ಷಿದ್ರೇವಲ್ ನಾಡ್ಸ್ಬಿಟ್ಟು ನೋಡೋಣ, ಯಾಕಂದ್ರೆ ಆ ಪಟ ಆಡ್ತಾ ಇದ್ದೆ, ನೋಡೋಣ ಟೈಮ್ ಎಷ್ಟಾಗಿದೆ ಅಂತ. ಸೊ ಅನಿಲ್ ಫೋನಿಂದ ಟೈಮ್ ನೋಡೋಣ ಇರಿ ಎಷ್ಟಾಗಿದೆ ಅಂತ ಹೇಳ್ಬಿಟ್ಟು. ಟ್ವೆಂಟಿ ಟ್ವೆಂಟಿ ಫೈವ್ ತಾನೇ ಇಟ್ಕೊಂಡಿದ್ದು, ತರ್ಟಿ ಫೈವ್ ಆಗಿದೆ, ಏಯ್ಟ್ ತರ್ಟಿ ಫೈವ್ ಆಗಿದೆ ನೋಡಿ ಟೈಮು, ಏಯ್ಟ್ ತರ್ಟಿ ಫೈವ್ ಆಗಿದೆ. ನಾವು ಬಿಟ್ಟು ಹತ್ತು ನಿಮಿಷ ಆಗಿದೆ, ನಾವು ಬಿಟ್ಟಿರೋದು ಏಯ್ಟ್ ಇದಕ್ಕೇನೋ ಬಿಟ್ರಿ ನಾವು. ಸೊ ನೀವು ನೋಡ್ಕೊಬೋದು. ಸೊ ಏಯ್ಟ್ ತರ್ಟಿ ಫೈವ್ ಏನು ಒಂದು ಐದು ಹತ್ತು ನಿಮಿಷ ಅರ್ಧ ಕೊಟ್ಟು ಸಾಕೆ ಸಾಕಿ ನನ್ಗೆ ಖುಷಿನೇ. ಯಾಕಂತ ಹೇಳಿದ್ರೆ ನಾನು ಇದು ಮಾಡ್ಕೊಂಡು ಐದು ನಿಮಿಷ ಹತ್ತು ನಿಮಿಷ ಆಲ್ರೆಡಿ ಆರಿದೆ, ಒಂದು ಕಿತ ಒಂದು ಅವರ್ ಹದಿನಾಲ್ಕು ನಿಮಿಷ ಏನೋ ಆರಿತ್ತು. ತಿರ್ಗಾ ನಿನ್ನೆ ಇವನು ಅನಿಲ್ ಅನಿಲ್ ಹುಡುಗ ಬಂದ್ಬಿಟ್ಟು ಬಿಟ್ಟಿರೋದಕ್ಕೆ ಆಡ್ತಾನೆ ಐತಂತೆ, ಅವ್ನು ಸ್ವಲ್ಪ ಕೆಲಸ ಇದೆ, ಅಕ್ಕಿನ ಇಳಿಸ್ಕೊಂಡು ತಿರ್ಗಾ ಕೂಡಲಾಗ್ಬಿಟ್ಟು ಹೋಗ್ಬೇಕು. ಅಕ್ಕಿನ ಅಕ್ಕಿ ಕೆಳಗೆ ಬಿಟ್ಟು ಇಳಿಸ್ಬೇಕಂತ ಆ ಥರ ಆಡ್ತೈತಂತೆಲ್ಲ. ನಾನು ನೋಡಿಲ್ಲ ಅಕ್ಕ ಅಕ್ಕಿದ ಆಟ, ನೋಡ್ತಾ ಇದ್ದೀನಿ ಇವಾಗ ನನ್ಗೊಂಥರ ಖುಷಿ. ಯಾಕಂದ್ರೆ ನಾನು ಅಕ್ಕಿ ಸಪ್ರೇಟಾಗಿ ಎತ್ಕೊಂಬಂದು ನಾನು ಅದಕ್ಕೆ ಜೋಡಿ ಹಾಕಿ ನಾವು ಅದರಲ್ಲಿ ಪಟ ಇಳಿಸಿ ನಾವು ಆರಿಸೋದು ಇದರಲ್ಲಿ ಇದಾಗುತ್ತೆ. ಸೊ ಒಬ್ರು ಸೆಂಟ್ರಲ್ ಹೇಳಿದ್ರು ಇದಕ್ಕೆ ಅದಕ್ಕೆ ಜೋಡಿ ಹಾಕ್ಬೇಡ ಪಟ್ಟ ಆರ್ಸಲ್ಲ ಅಂತ ಹೇಳ್ಬಿಟ್ಟು. ನಾನು ಅದೇ ಇದರಲ್ಲಿ ಅದಕ್ಕೆ ಜೋಡಿ ಹಾಕ್ಬಿಟ್ಟು ನಾನು ಏಳು ಅವರ್ ಆರಿಸಿ, ಆರು ಅವರ್ ಏಳು ಅವರ್ ಹತ್ರ ಹತ್ರ ಆರಿಸಿ. ನಿಮಗೆಲ್ಲ ಗೊತ್ತಿರ್ಬೋದು, ನಂಗೆ ಅಲ್ಲೇ ಸಬ್ಸ್ಕ್ರೈಬರ್ಸ್ ಫಾಲೋವರ್ಸ್ ಏನಿದ್ದೀರಾ. ಮಕ್ಷಿ ಜೊತೆ ಇನ್ನೊಂದು ಡೂಮ ಇತ್ತು ಗೊತ್ತಾ, ಲೆಂತಾಗಿ ಒಂದು ಉದ್ಯೋಗಿ ಡೂಮ ಇತ್ತು, ಅದು ಕತ್ಕೆಲೆ ಒಂದು ಸದೋಯ್ತು. ಆ ಜೋಡಿದಲ್ಲಿ ಹಾಕ್ಬೇಡ್ರಿ ಅಂತ ದೊಡ್ಡವರು ಹೇಳಿದ್ರಿ. ಅಂದ್ರೆ ಅವ್ರ ಗೆಸಲ್ ಅವ್ರು ಹೇಳ್ತಾರೆ, ಅವ್ರ ಅನುಭವ. ಆದ್ರೆ ನಾವು ಹಾಕಿ ನೋಡಿದ್ರೆ ನಮ್ಗೆ ಗೊತ್ತಾಗೋದು ನಮ್ಗೇನು ಅಂತ, ಅದು ಹಾಕಿದ್ರೆ ನಮ್ಗೆ ಗೊತ್ತಾಗೋದು. ಅವ್ರು ಹೇಳ್ಬಿಟ್ರು ದೊಡ್ಡವರು ಅಂತ ಹೇಳ್ಬಿಟ್ಟು ನಾವು ಹಾಕ್ದಿರೋ ಅದನ್ನ ಬೇಡ ಅನ್ಕೊಂಡ್ಬಿಟ್ರೆ ಅವ್ರು ಹೇಳೋದು ಅಂದ್ರೆ ಅವ್ರ ಎಕ್ಸ್ಪೀರಿಯನ್ಸ್ ಮೇಲೆ ಇರ್ತಾರೆ. ಇವಾಗ ನಮ್ಗೆ ಎಕ್ಸ್ಪೀರಿಯನ್ಸ್ ಬರ್ಬೇಕಂದ್ರೆ ನಾವು ತಾನೇ ಹಾಕ್ಬಿಟ್ಟು ನೋಡ್ಬೇಕು. ಸೊ ನಾನು ಹಾಕಿದ್ಕೆ ಅದ್ರಲ್ಲಿ ರಿಸಲ್ಟ್ ನನ್ಗೆ ಗೊತ್ತಾಯ್ತು. ಅಂದ್ರೆ ಬ್ಯಾಕ್ ಟು ಬ್ಯಾಕ್ ಅದ್ರಲ್ಲಿ ಅದೇ ಥರ ಆಟ ಬರ್ತೈತೇನೋ ನನ್ಗೆ ಗೊತ್ತಿದ್ದಿಲ್ಲ. ಆದ್ರೆ ಅವ್ರು ಬೇಡ ಅನ್ನಿರೋ ಜೋಡಿದಲ್ಲಿ ನಾನು ಹಾಕಿ ನೋಡಿದೆ, ನನ್ನ ಆಟದಲ್ಲಿ ನಾನು ಹಾಕಿ ನೋಡಿದೆ, ನಾನು ಹಾಕ್ಲೇಬೇಕು ಅಂತ ಹೇಳ್ಬಿಟ್ಟು ಹಾಕಿ ನೋಡಿದ್ಕೆ ಏಳು ಅವರ್ ಆಡ್ತು ಮನೆ ಮೇಲೆ.
ಸಿಂಗಲ್ ಪಟ್ಟ ಮಾಡಿಸಿರೋದು. ನಾನು ಬಂದ್ಬಿಟ್ಟು ಜಾಸ್ತಿ ಸಿಂಗಲ್ ಪಟ್ಟನ ಪ್ರಿಫರ್ ಮಾಡ್ತೀನಿ. ಯಾಕಂದ್ರೆ ಸಿಂಗಲ್ ಪಟ್ಟ ಮಾಡಿಸೋದ್ರಿಂದ ಏನು ಲಾಭ ಅಂತ ಹೇಳಿದ್ರೆ ಅಕ್ಕಿಗಳು ಚೆನ್ನಾಗಿ ಸೈಜ್, ಪಟಗಳು ಸೈಜ್ ಬರುತ್ತೆ. ಎರಡು ಎರಡು ಮೊಟ್ಟೆನೂ ಮಾಡಿಸ್ಬೋದು ನೀವು. ಹೆಂಗ್ ಗೊತ್ತಾ ಎರಡು ಮೊಟ್ಟೆ ಮಾಡಿಸ್ಬೇಕಾಗಿರೋದು? ಒಂದು ಮೊಟ್ಟೆ ಇಕ್ಕಿದ ತಕ್ಷಣ ಇದು ಸಪ್ರೇಟ್ ಇಕ್ಬಿಡ್ರಿ. ನೆಕ್ಸ್ಟ್ ದಿವಸ ಬಂದ್ಬಿಟ್ಟು ಇನ್ನೊಂದು ಮೊಟ್ಟೆ ಇಕ್ಕುದು ನೋಡಿ. ಯಾವಾಗ ಎರಡು ಸೇರಿಸಿ ಇಕ್ಬಿಟ್ಟು ಇದು ಮಾಡಿದ್ರೆ ಎರಡಕ್ಕೂ ಫೀಡ್ ಬರುತ್ತೆ. ಆಮೇಲೆ ಒಂದು ಪಟ್ಟ ಯಾವುದಕ್ಕೆ ತಿನ್ಸ್ತಾ ಇಲ್ವೋ ನೀವು ತಿನ್ಸ್ಬೇಕಾಗುತ್ತೆ. ಒಂದು ಐದು ಆರು ದಿವಸ ಆದಮೇಲೆ ಫೀಡು ಅದು ಬಂದ್ಬಿಟ್ಟು ರಾಗಿ ಅದೆಲ್ಲ ತಿನ್ಸುತ್ತೆ ನೋಡಿ, ಆ ಟೈಮಲ್ಲಿ ನೀವು ತಿನ್ಸ್ಬೇಕಾಗುತ್ತೆ. ಸೊ ಲೆಂತ್ ತುಂಬ ಬೇಡ ವಿಡಿಯೋ. ನಿಮ್ಗೆ ಬಂದ್ಬಿಟ್ಟು ಏಯ್ಟ್ ತರ್ಟಿ ಸೆವೆನ್ ಆಗಿದೆ. ಅದ್ರದ್ದು ಅಪ್ಡೇಟ್ ಮಾಡ್ತಾನೆ ಇರ್ತೀನಿ ನಿಮಗೆ ಟೈಮಿಂಗ್ಸ್ ಇದೆಲ್ಲ ಬಂದ್ಬಿಟ್ಟು ನಾನು. ಸೊ ನೋಡೋಣ. ಸೊ ನೋಡ್ಕೊಳ್ಳಿ, ಸ್ವಲ್ಪ ಕೆಳಗಡೆ ಬಂದಿತ್ತು ಅಕ್ಕಿ, ತಿರ್ಗಾ ಮೇಲೆ ಎಕ್ಬಿಡ್ತು, ಸರಿನಾ? ಟೈಮಿಂಗ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಇವತ್ತು ಬಂದುಬಿಟ್ಟು ನಾನು ನಿಮಗೆ ಕಂಟೆಂಟೇ ಬೇರೆದು ಕೊಡ್ಬೇಕು ಅನ್ಕೊಂಬಂದಿದ್ದೆ. ಅದೇ ಸುಮ್ಮನೆ ಇವತ್ತು ಸ್ವಲ್ಪ ಬಿಟ್ಟು ನೋಡೋಣ ಅಂತ ಹೇಳ್ಬಿಟ್ಟು ನೋಡಿದ್ರಿ. ನೋಡೋಣ. ಆ ಪಟ್ಟ ಬಂದ್ಬಿಟ್ಟು ಇವಾಗ ಕೂಡ ನೋಡಿ ಗೈಸ್, ನನ್ಗೆ ಹೆಂಗೆ ಗೊತ್ತಾ ಆ ಪಟ್ಟ ನೋಡಿ ಬೇಕಂದ್ರೆ ಇಳಿಸ್ದ ಮೇಲೆ ಕ್ಲೀನಾಗಿ ತೋರಿಸ್ತೀನಿ ಅದ್ರ ರೆಕ್ಕೆ ಎಲ್ಲ ಹೆಂಗೈತೆ ಅಂತ ಹೇಳ್ಬಿಟ್ಟು. ಆದರೂ ಈ ಗಾಳಿಗೆ ಹೆಂಗಾರ್ತೈತೆ ನೋಡಿ ಅದು. ಸರಿನಾ? ನೋಡೋಣ. ಲೆಂತು ಈ ಸೈಡ್ ಜಾಸ್ತಿ ಹೋಗಿದೆ, ಈ ಸೈಡ್ ಮಾತ್ರ ಸ್ವಲ್ಪ ಹೋಗ್ತಾ ಇಲ್ಲ. ನೆಕ್ಸ್ಟ್ ಈ ಸೈಡಿಂದ ಒಂದು ಕಿಲೋಮೀಟರ್ ದೂರದಿಂದ ಬಿಡಬೇಕಾಗುತ್ತೆ ಅದನ್ನು. ಈ ಸೈಡು ಈ ಸೈಡು ಮೂರು ಸೈಡ್ ಕವರ್ ಮಾಡ್ತೈತೆ. ಸ್ವಲ್ಪ ಈ ಸೈಡು ಅಂತೂ ಸ್ವಲ್ಪ ಹೋಗ್ತಾ ಇಲ್ಲ. ಸೊ ನೋಡ್ಕೊಬೇಕು, ಈ ಥರದ್ದು ಕೂಡ ಇದು ಮಾಡಬೇಕು. ಹ್ಞೂ ಸರಿ ನೋಡೋಣ. ಸೊ ಗೈಸ್ ಅದು ಗೈಸ್ ಬೂರಿ ಪಟ್ಟ ಎಲ್ದು ಬಿಡ್ತು. ಏನಂತ ಹೇಳಿದ್ರೆ ತಪ್ಪೇನು ಮಾಡಿಬಿಟ್ರು ಅಂತ ಹೇಳಿದ್ರೆ, ಅದು ಮಕ್ಷಿತ್ರ ಏನೈತೆ ಸುಮ್ಮನೆ ಮೇಲೆ ಬಿಡೋಣ ಸ್ವಲ್ಪ ಹೊತ್ತು, ಅಂದರೆ ಸ್ವಲ್ಪ ಫ್ರೀ ಆಗಲಿ ಅಂತ ಹೇಳ್ಬಿಟ್ಟು ಮೇಲೆ ಬಿಟ್ಟಾಗ ರೆಕ್ಕೆ ಹೊಡೆಯೋದು ನೋಡ್ಬಿಟ್ಟಿದೆ ಅದು. ಸೊ ಟಕ್ಕಂತ ಇಳ್ದು ಬಿಡ್ತು ಬೂರಿ. ನೀವು ಈ ಥರ ತಪ್ಪು ಮಾಡೋಕೆ ಹೋಗ್ಬಿಡ್ರಿ. ಏನು ಗೊತ್ತಾ, ಅಪ್ಪ ಅಕ್ಕಿ ಹಂಗೆ ಸ್ವಲ್ಪ ಆರೋ ಅಕ್ಕಿ ಟೈಮಲ್ಲಿ ಆಚೆ ಅಕ್ಕಿಗಳು ಬಿಡೋದು, ಮತ್ತು ತಿರ್ಗಾ ಇನ್ನೊಂದು ಅಕ್ಕಿ ಏನಾದ್ರು ಛತ್ರಿ ಮೇಲೆ ಆದರೆ ಬಿಡೋದ್ರೆಲ್ಲ ಮಾಡೋಕೆ ಹೋಗ್ಬಿರಿ. ನೋಡಿ ಇವತ್ತು ಆ ಫಾಲ್ಟಿಗೆ ಅಕ್ಕಿ ಇಳ್ದು ಬಿಡ್ತು ನೋಡಿ, ಬಾಯಿ ಕೂಡ ಇನ್ನೂ ಬಿಟ್ಕೊಂಡಿಲ್ಲ, ಸರಿನಾ? ಟೈಮ್ ಟೈಮರ್ ತೋರಿಸ್ತೀನಿ, ಟೈಮ್ ಎಷ್ಟಾಗಿದೆ ಅಂತ ತೋರಿಸ್ತೀನಿ ನೋಡಿ ನಿಮಗೆ. ಏಯ್ಟ್ ಫಾರ್ಟಿ ಸಿಕ್ಸ್ ಆಗಿದೆ. ಏಯ್ಟ್ ಫಾರ್ಟಿ ಸಿಕ್ಸ್ ಬೇಡ, ಅದು ಇಲ್ದಿರೋದು ಬಂದುಬಿಟ್ಟು ನಾನು ಜೆನ್ಯೂನಾಗಿ ಹೇಳ್ತೀನಿ, ಏಯ್ಟ್ ಫಾರ್ಟಿ ಸಿಕ್ಸ್ ಅಲ್ಲ ಅದು ಇಲ್ದಿರೋದು, ಒಂದು ಏಯ್ಟ್ ಫಾರ್ಟಿ ತ್ರೀಗೆ ಏನೋ ಇಲ್ದಿರುತ್ತೆ, ಏಯ್ಟ್ ಫಾರ್ಟಿ ತ್ರೀ ಆದರೆ ಇಲ್ದಿರುತ್ತೆ. ಸೊ ಅದು ಬಂದುಬಿಟ್ಟು ನಾವು ಆರಿಸಿರೋ ಟೈಮ್ ಬಂದುಬಿಟ್ಟು ಟ್ವೆಂಟಿ ಫೈವ್, ಸೊ ಫಾರ್ಟಿ ಪರವಾಗಿಲ್ಲ, ಸೆಕೆಂಡ್ಸ್ ಲೆಕ್ಕದಲ್ಲೇ ಆರಿದೆ, I mean ಮಿನಿಟ್ಸಲ್ಲೇ ಆರಿದೆ, ಪರವಾಗಿಲ್ಲ. ಇನ್ನೂ ಸ್ವಲ್ಪ ಅದನ್ನು ಸೈಜ್ ಏರ್ಸ್ಕೊ ಸೈಜ್ ಏರ್ಸ್ಕೊಂಡು ಇದು ಮಾಡ್ಕೊಂಡ್ರೆ ನೋಡಿ, ಅದಕ್ಕೆ ಇನ್ನೂ ತಲೆ ಮೇಲೆ ಇನ್ನೂ ಬಂದಿಲ್ಲ ಅದಕ್ಕೆ. ಈ ಗಾಳಿಗಂತೂ ಅದು ಅದು ಒಳಗಡೆ ಇದು ಮಾಡ್ಕೊಂಡು ಇದು ಮಾಡ್ಕೊಂಡು ಆಡ್ತಾಯಿತ್ತು ನೋಡಿ, ಅದು ತಲೆ ಮೇಲೆ ಇನ್ನೂ ಕೂದಲೇ ಇಲ್ಲ. ಸೊ ಆ ಬಟನ್ ಲಾಸ್ಟಲ್ಲಿ ಇಟ್ಕೊಂಡು ತೋರಿಸ್ತೀನಿ ನಿಮಗೆ, ತೋರಿಸ್ತೀನಿ ನಿಮಗೆ. ಸೊ ಇವಾಗ ಬಂದುಬಿಟ್ಟು ಮಕ್ಷಿನ ಮಕ್ಷಿ ತ್ರೇವಲ್ನ ಆರ್ಸೋಣ. ಫಸ್ಟ್ ಮಕ್ಷಿ ತ್ರೇವಲ್ನ ಆರ್ಸೋಣ ಇರು. ಸೊ ಅದು ಒಂದು ಮಕ್ಷಿನ ಆರಿಸ್ಬಿಟ್ಬಿಟ್ಟ ಅವನು. ಮತ್ತು ಮಕ್ಷಿ ತ್ರೇವಲ್ ಹೊಸದು ಐತೆ ನೋಡಿ, ಇದು ಬಂದ್ಬಿಟ್ಟು ಡೂಮಾ ತ್ರೇವಲ್ಲು, ಮಕ್ಷಿ ತ್ರೇವಲ್ನ ಆಮೇಲೆ ಇನ್ನೊಂದು ಮಕ್ಷಿ ಐತೆ ನೋಡಿ. ಸೊ ಎರಡು ಮಕ್ಷಿದಲ್ಲಿ ಒಂದು ಮಕ್ಷಿ. ಇವಾಗ ಎರಡೇ ಅಕ್ಕಿನ ಆರಿಸ್ತಾ ಇಲ್ಲ, ಒಂದು ಮಕ್ಷಿನ ಡೂಮನ್ ಮಾತ್ರ ಆರಿಸ್ತಾ ಇಲ್ಲ. ಟೋಟಲ್ ನಾಲ್ಕು ಅಕ್ಕಿಗಳೆಲ್ಲ ಎತ್ಕೊಂಬಂದಿರೋದು ಪಟ್ಟಗಳು. ಸೊ ಎರಡು ಪಟ್ಟ ಇಕ್ಕಿ ಎರಡು ಪಟ್ಟ ಆರಿಸ್ತಾ ಇದೀವಿ, ಸರಿನಾ? ಆ ಮಕ್ಷಿ ಬಂದ್ಬಿಟ್ಟು ನಾರ್ಮಲ್ ನಮ್ಮದೇ ಮಕ್ಷಿ ಅದು, ಸರಿನಾ? ನಾರ್ಮಲ್ ನಮ್ಮದೇ ಮಕ್ಷಿ ಇದು. ಆರಿತ್ತು ಆ ಟೈಮಲ್ಲಿ ನೋಡಿ, ಅಲ್ಲಿ ಆರಿಸ್ತಾನೆ.
ಲೈಟಾಗಿ ಫಸ್ಟ್ ದಿವಸ ಬಂದುಬಿಟ್ಟು ಜಾಸ್ತಿ ಆರ್ಸ್ಕೊಂಡು ಹೋಗ್ಬಿರಿ, ಚಕ್ಕರ್ಗಳು ಹೊಡ್ಸ್ಕೊಂಡು ಕೂರ್ಸ್ಕೊಂಬಿರ್ರಿ. ಏ ಆ ಪಟ್ಟ ಅಲ್ಲಿ ಕುತ್ಕೊಂಡು ಇಲ್ಲೇ ಡೇಟ್ ಛತ್ರಿಗೆ ಬಿಡೋದನ್ನು ನೋಡಿ, ಹಿಂಗೆ ಇಳ್ಸ್ಕೊಂಡು ಛತ್ರಿಗೆ ಇಳ್ಸ್ಕೊಂಬಿರ್ರಿ, ಸಾಕು ಸಾಕು ಅಂದ್ ಛತ್ರಿಗೆ ಬಿಡು. ಪಟ್ಟಗಳು ಏನು ಗೊತ್ತಾ, ಸ್ಟಾರ್ಟಿಂಗಲ್ಲಿ ಅಷ್ಟು ಬುದ್ಧಿಗಳಿರಲ್ಲ, ಕರೆಕ್ಟಾಗಿ ಛತ್ರಿ ಮೇಲೆ ಹೋಗಬೇಕು, ಅದಕ್ಕೆ ಮೇಲೆ ಇದು ಮಾಡಬೇಕು ಅಂತ. ಸೊ ಸ್ವಲ್ಪ ನೀವು ನೋಡ್ಕೊಂಡು ನೋಡ್ಸ್ಕೊಬೇಕಾಗಿದೆ ಅದನ್ನು, ಸರಿನಾ? ನಂಗೆ ಎತ್ತಿ ಛತ್ರಿ ಮೇಲೆ ಬಿಡ್ರಿ. ಸೊ ಛತ್ರಿ ಮೇಲೆ ಅದಕ್ಕೆ ಕರೆಕ್ಟಾಗಿ ಗೊತ್ತಿರಬೇಕು, ಎಲ್ಲೋ ಆದ್ರೂ ಛತ್ರಿ ಮೇಲೆ ಬರಬೇಕು. ಅದು ಏನು ಮಾಡ್ಬೇಕಂದ್ರೆ, ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ಏನು ಗೊತ್ತಾ, ಅಕ್ಕಿ ಕೈ ಇಟ್ಕೊಂಡು ನೋಡಿ ಒಂದು ಚಕ್ಕರ್ ಹೊಡಿಸಿದ ಮೇಲೆ ಛತ್ರಿ ಮೇಲೆ ಕೂರ್ಸೋರಿ, ಅಥವಾ ಆದ್ ಆರಿದ ತಕ್ಷಣವೇ ಅಕ್ಕಿನ ಛತ್ರಿ ಮೇಲೆ ಬೇರೆ ಅಕ್ಕಿ ಛತ್ರಿ ಮೇಲೆ ಬಿಟ್ಟು ತೋರಿಸಿ, ಅದಕ್ಕೆ ಛತ್ರಿ ಮೇಲೆ ಬಂದು ಕೂತ್ಕೊಂತ ಏನೂ ಇಲ್ಲ, ಒಂದು ಬೇರೆ ಸೈಡ್ ಕೂತ್ಕೊಂಡ್ರು ಟೆನ್ಷನ್ ಮಾಡ್ಕೊಂಬೇರಿ. ಸ್ಟಾರ್ಟಿಂಗಲ್ಲಿ ಪಟ್ಟಾಗಳು ಪರವಾಗಿಲ್ಲ, ಅಲ್ಲಿ ಇಲ್ಲಿ ಕುತ್ಕೊಳುತ್ತೆ, ಕಾಮನ್ ಅದು. ನೀವು ಅದನ್ನು ಪಲ್ಸ್ಕೊಬೇಕು ತಿರ್ಗಾ ಇದ್ರ ಮೇಲೆ, ಸರಿನಾ? ನಮ್ಮದು ನೋಡಿ ಆ ಮಕ್ಷಿ ಟಕ್ಕಂತ ಹೋಗಿ ಅಲ್ಲಿ ಕೂತ್ಕೊಂತು, ಆ ಮಕ್ಷಿ ತಿರ್ಗಾ ಅಲ್ಲಿ ಬಂದ್ಬಿಟ್ಟು ಅಲ್ಲಿ ಕೂತ್ಕೊಂತು, ಅದು ತಿರ್ಗಾ ನೋಡಿ ಅದನ್ನೆಲ್ಲ ನಾವು ಕ್ಲೀನಾಗಿ ರೆಡಿ ಮಾಡ್ಕೊಂತೀರಿ ಅದನ್ನು. ಸೊ ಇದೆಲ್ಲ ಇವತ್ತು ವೀಡಿಯೋ ತುಂಬ ಲೆಂತ್ ಆಯ್ತು ಅನ್ಕೊತಾ ಇದ್ದೀನಿ. ಸೊ ನಿಮಗೆ ವೀಡಿಯೋನೂ ಚೆನ್ನಾಗಿರುತ್ತೆ ಅನ್ಕೊತಾ ಇದ್ದೀನಿ, ವೀಡಿಯೋ ಕಂಟೆಂಟ್ ಕೊಟ್ಟಿದ್ದೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕು ಕಾಮೆಂಟ್ ಅದೇ ಥರ, ಸರಿನಾ? ಬೇರೆ ಏನೂ ಬೇಕಾಗಿಲ್ಲ ನಿಮ್ಮ ಸೈಡಿಂದ. ಸೊ ನಿಮ್ಮ ಪ್ರೀತಿಯ Shivaraj signing off, love you all.